ಪ್ರಯಾಣಿಕರ ಗಮನಕ್ಕೆ ಹೊಸ ವರ್ಷದ ವಿಶೇಷ ರೈಲ್ವೆ ಪ್ರಕಟಣೆ. ಗಾಡಿ ಸಂಖ್ಯೆ 2026 ಸುಖ ಸಮೃದ್ಧಿ ಎಕ್ಸ್ಪ್ರೆಸ್ 2025ರ ಹಳೆಯ ನಿಲ್ದಾಣದಿಂದ ಹೊರಟು ನಿಮ್ಮ ಬದುಕಿನ ಹಳಿಗಳ ಮೇಲೆ 2026 ಹೊಸ ವರ್ಷದ ಹಸಿರು ನಿಲ್ದಾಣಕ್ಕೆ ಈಗ ತಾನೇ ಆಗಮಿಸುತ್ತಿದೆ.
ದಯವಿಟ್ಟು ನಿಮ್ಮ ಬಳಿಯಿರುವ ದುಃಖ, ಕೋಪ ಮತ್ತು ಶತ್ರುತ್ವ ಎಂಬ ಭಾರವಾದ ಲಗೇಜ್ಗಳನ್ನು ಇಲ್ಲೇ ಪ್ಲಾಟ್ಫಾರ್ಮ್ ಮೇಲೆ ಬಿಟ್ಟು ಮುಂದುವರಿಯಿರಿ.
ದೈವದ ಆಶೀರ್ವಾದದೊಂದಿಗೆ ನಿಮ್ಮ ಮತ್ತು ನಿಮ್ಮ ಸಂಸಾರದ ಈ ಹೊಸ ವರ್ಷದ ಪಯಣ ಸುಖಕರವಾಗಿರಲಿ. ನಿಮಗೆ ಹಾಗೂ ನಿಮ್ಮ ಕುಟುಂಬಕ್ಕೆ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು.
ಓಂ ಶಾಂತಿ. Good morning. ಮುರಳಿಯ ದಿನಾಂಕ 1-1-26. ಶಿವತಂದೆ ನೆನಪಿದೆಯಾ? ಮುರಳಿಯ ಸಾರ: ಮಧುರ ಮಕ್ಕಳೇ, ನೀವು ತಂದೆ ಹತ್ತಿರ ಬಂದಿದ್ದೀರಿ ರಿಫ್ರೆಶ್ ಆಗಲು. ತಂದೆ ಹಾಗೂ ಆಸ್ತಿಯನ್ನು ನೆನಪು ಮಾಡಿದಾಗ ಸದಾಕಾಲ ರಿಫ್ರೆಶ್ ಆಗಿರ್ತೀರಿ. ಇವತ್ತು ಬಾಬಾ ಪ್ರಶ್ನೆ ಕೇಳ್ತಾ ಇದ್ದಾರೆ, ಬುದ್ಧಿವಂತರ ಮಕ್ಕಳ ಮುಖ್ಯ ಚಿಹ್ನೆ ಏನಾಗಿದೆ ಅಂತ. ಬಾಬಾ ಉತ್ತರ ಹೇಳ್ತಾ ಇದ್ದಾರೆ, ಯಾರು ಬುದ್ಧಿವಂತರಾಗಿರ್ತಾರೆ ಅವರಿಗೆ ಅಪಾರ ಖುಷಿ ಇರ್ತದೆ. ಒಂದ್ ವೇಳೆ ಖುಷಿ ಇಲ್ಲ ಅಂದ್ರೆ ಅವರು ಬುದ್ಧಿವಂತ. ಬುದ್ಧಿವಂತ ಅಂದ್ರೆ ಪಾರಸ್ ಬುದ್ಧಿಯನ್ನಾಗಿ ಮಾಡುವಂಥವ್ರು. ಅವರು ಬೇರೆಯವ್ರಿಗೂ ಸಹ ಪಾರಸ್ ಬುದ್ಧಿಯನ್ನಾಗಿ ಮಾಡ್ತಾರೆ. ಆತ್ಮಿಕ ಸರ್ವಿಸ್ನಲ್ಲಿ ಬ್ಯುಸಿ ಆಗಿರ್ರಿ. ತಂದೆ ಪರಿಚಯವನ್ನ ಕೊಡದೆ ಇರ್ಲಿಕ್ಕೆ ಸಾಧ್ಯ ಇಲ್ಲ. ಓಂ ಶಾಂತಿ. ತಂದೆ ಕುಳಿತು ತಿಳಿಸ್ಕೊಡ್ತಾ ಇದ್ದಾರೆ. ಈ ದಾದನು ತಿಳಿಸ್ತಾರೆ ಅಂದ್ರೆ ಬ್ರಹ್ಮ ತಂದೆನೂ ತಿಳಿಸ್ತಾರೆ, ಶಿವಬಾಬಾನು ತಿಳಿಸ್ತಾರೆ. ಶಿವಬಾಬಾ ಬ್ರಹ್ಮ ತಂದೆ ಶಬ್ದದ ಮುಖಾಂತರ ನಮ್ಗೆ ಜ್ಞಾನವನ್ನು ತಿಳಿಸ್ಕೊಡ್ತಾ ಇದ್ದಾರೆ. ಯಾವ ರೀತಿ ತಿಳಿಸ್ಲಾಗುತ್ತೆ? ಈ ದಾದನು ಶಿವಬಾಬಾ ಹೆಂಗ್ ಜ್ಞಾನ ಹೇಳ್ತಾರೆ ಅದೇ ರೀತಿ ಬ್ರಹ್ಮ ಬಾಬಾನು ಸಹ ಜ್ಞಾನ ಹೇಳ್ತಾರೆ. ಆದ್ರೆ ಬ್ರಹ್ಮ ತಂದೆಗೆ ಭಗವಂತ ಅಂತ ಹೇಳೋದಿಲ್ಲ. ಇದಾಗಿದೆ ಭಗವಾನ್ ವಾಚ್. ಬಾಬಾ ಮುಖ್ಯವಾಗಿ ಏನ್ ತಿಳಿಸ್ಕೊಡ್ತಾರೆ ಅಂದ್ರೆ, ಮಕ್ಕಳೇ ದೇಹಿ ಅಭಿಮಾನಿಯಾಗ್ರಿ. ಇದನ್ನ ಯಾಕೆ ಹೇಳ್ತಾರೆ? ಯಾಕಂದ್ರೆ ನಿಮ್ಮನ್ನ ನೀವು ಆತ್ಮ ಅಂತ ತಿಳ್ಕೊಳ್ಳೋದ್ರಿಂದ ಪರಂಪಿತ ಪತಿತ ಪಾವನ ಪರಂಪಿತ ಪರಮಾತ್ಮ ನಮ್ಮನ್ನ ಪಾವನನ್ನಾಗಿ ಮಾಡೋರಾದರೆ. ಇದು ಬುದ್ಧಿಯ ಜ್ಞಾನ. ಎಲ್ಲರೂ ಸಹ ತಿಳ್ಕೊಂಡಿದ್ದಾರೆ, ಕರೀತಾರೆ ನಾವೆಲ್ಲ ಪತಿತ ಆಗಿದ್ದೇವೆ ಅಂತ. ಹೊಸ ಜಗತ್ತಿನಲ್ಲಿ ಎಲ್ಲರೂ ಸಹ ಪಾವನರಾಗಿರ್ತಾರೆ. ಹೊಸ ಜಗತ್ತನ್ನ ಮಾಡೋರು, ಸ್ಥಾಪನೆ ಮಾಡೋರು ಯಾರು? ಪರಮಾತ್ಮ ತಂದೆ. ಅವರಿಗೇನೆ ಪತಿತ ಪಾವನ ಬಾಬಾ ಅಂತ ಕರಿತಾ ಇರ್ತಾರೆ. ಪತಿತ ಪಾವನ ಜೊತೆಗೆ ನೀವೆಲ್ಲ ತಂದೆ, ಅವನಿಗೆ ಪತಿತ ಪಾವನ ಅಂತ ಮಹಿಮೆ ಮಾಡ್ತೀವಿ. ಎಲ್ಲ ಆತ್ಮರು ಪರಮಾತ್ಮ ತಂದೆಗೆ ಕರೀತಾರೆ, ಆದ್ರೆ ಶರೀರವನ್ನ ಕರೆಯೋದಿಲ್ಲ. ನಾವೆಲ್ಲ ಆತ್ಮಗಳ ತಂದೆ, ಪಾರಲೌಕಿಕ ತಂದೆ, ಅವರೇ ಪತಿತರನ್ನ ಪಾವನನ್ನಾಗಿ ಮಾಡೋರಾಗಿದ್ದಾರೆ. ಇದನ್ನು ಚೆನ್ನಾಗಿ ನೆನಪು ಮಾಡಬೇಕಾಗಿದೆ. ಹೊಸ ಜಗತ್ತು ಅಥವಾ ಹಳೆಯ ಜಗತ್ತು ಇದಂತೂ ಅರ್ಥ ಆಗಿದೆ ತಾನೆ?
ಅದೇ ರೀತಿ ಯಾರು ಬುದ್ಧು ಆಗಿರ್ತಾರೆ ಅವ್ರೇನ್ ತಿಳ್ಕೊಂತಾರೆ, ನಾವಂತೂ ಬಹಳ ಸುಖದಲ್ಲಿದ್ದೇವೆ ಅಂತ, ನಾವು ಸ್ವರ್ಗದಲ್ಲೇ ಇದ್ದೇವೆ ಅಂತ ತಿಳ್ಕೊಂತಾರೆ. ಆದ್ರೆ ಬಾಬಾ ತಿಳಿಸ್ಕೊಡ್ತಾ ಇದ್ರೆ ಇದು ಕಲಿಯುಗಕ್ಕೆ ಎಂದೂ ಸ್ವರ್ಗ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಹೆಸರೇ ಕಲಿಯುಗ ಅಂದ್ರೆ ಹಳೆಯ ಪತಿತ ಜಗತ್ತು ಅಂತರ ತಾನೆ. ಮನುಷ್ಯರಿಗೆ ಇದು ಬುದ್ಧಿಯಲ್ಲಿ ಕುತ್ಕೊಳ್ಳೋದೇ ಇಲ್ಲ, ಸಂಪೂರ್ಣ ಜಡ್ಜ ಬಿಡುತ್ತ ಅವಸ್ಥೆ ಆಗಿದೆ. ಆದ್ರೆ ಮಕ್ಕಳು ನಾವೆಲ್ಲ ಓದ್ತಾ ಇದ್ದೆ ತಾನೆ, ಅದಕ್ಕೆ ಬಾಬಾ ಹೇಳ್ತಾರೆ, ಒಂದು ಚೆನ್ನಾಗಿ ಓದ್ಲಿಲ್ಲ ಅಂದ್ರೆ ನೀವು ಕಲ್ಲು ಬುದ್ಧಿಯವರಾಗ್ತೀರಿ. ಬಾಬಾ ಹೇಳ್ತಾರೆ, ನೀವು ಕೆಲವರು ಬಹಳ ಊರಿನ ಜನ ಇರ್ತಾರೆ ತಾನೆ, ಹಳ್ಳಿ ಜನ, ಆ ರೀತಿ ಸಂಪೂರ್ಣ ಪತ್ತರ ಬುದ್ಧಿ ಆಗಿದ್ದೀರಾ, ತಿಳ್ಕೊಳ್ಳೋದಿಲ್ಲ ಏನು, ಮತ್ತೆ ಬೇರೆಯವ್ರಿಗೂ ಸಹ ಜ್ಞಾನವನ್ನ ತಿಳಿಸೋದಿಲ್ಲ. ಯಾರು ಪಾರಸ್ ಬುದ್ಧಿರಾಗಿರ್ತಾರೆ ಅವರು ಬೇರೆಯವ್ರಿಗೂ ಸಹ ಜ್ಞಾನವನ್ನ ತಿಳಿಸ್ಕೊಡ್ತಾರೆ. ಅದಕ್ಕೆ ಪುರುಷಾರ್ಥ ಮಾಡ್ಬೇಕು. ಇದರಲ್ಲಿ ನಾಚಿಕೆ ಬರುವ ಮಾತೇ ಇಲ್ಲ ಅಂತ ಹೇಳ್ತಾರೆ. ಆದ್ರೆ ಮನುಷ್ಯರ ಬುದ್ಧಿಯಲ್ಲಿ ಅರ್ಧ ಕಲ್ಪ ಈ ಉಲ್ಟಾ ಅಕ್ಷರೇ ಇದೆ ತಾನೆ, ಅದಕ್ಕೋಸ್ಕರ ಏನೂ ಸಹ ಅರ್ಥನೇ ಮಾಡ್ಕೊಳ್ಳೋದಿಲ್ಲ. ಹೇಗೆ ಮರೆಯೋದಂತನೂ ಗೊತ್ತಾಗೋದಿಲ್ಲ. ಅದಕ್ಕೆ ಬಾಬಾ ತಿಳಿಸ್ಕೊಡ್ತಾ ಇದ್ರೆ, ಈ ಹಳೆಯ ಜಗತ್ತನ್ನ ಮರೆಯಲಿಕ್ಕೆ ಕೇವಲ ಪರಮಾತ್ಮ ತಂದೆಯಿಂದ ಮಾತ್ರ ಸಾಧ್ಯ, ಇನ್ಯಾರ್ದು ಸಾಧ್ಯ ಇಲ್ಲ. ತಂದೆ ಹೊರತಾಗಿ ಇನ್ಯಾರೂ ಸಹ ಈ ಜ್ಞಾನ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಉಳಿದರೆಲ್ಲರೂ ಸಹ ಅಜ್ಞಾನಿಗಳಾಗಿದ್ದಾರೆ. ಅದಕ್ಕೆ ಬಾಬಾ ಹೇಳ್ತಾರೆ, ಬಾಬಾ ಇಲ್ಲದೆ ಬೇರೆಯವ್ರ ಹತ್ರ ಈ ಜ್ಞಾನ ಹೇಗೆ ಬರ್ಲಿಕ್ಕೆ ಸಾಧ್ಯ? ಜ್ಞಾನ ಸಾಗರ ತಂದೆ ಬಂದು ಜ್ಞಾನ ತಿಳಿಸ್ಕೊಡ್ಬೇಕು. ತಮೋ ಪ್ರಧಾನ ಅಂದ್ರೆ ಅಜ್ಞಾನ ಜಗತ್ತು, ಸತೋ ಪ್ರಧಾನ ಅಂದ್ರೆ ದೈವಿ ಜಗತ್ತು. ಅಂತರಿದೆ ತಾನೆ. ದೇವಿ ದೇವತೆಗಳೇ ಪುನರ್ಜನ್ಮ ಪಡೀತಾರೆ. ಸಮಯ ತಿರುಗ್ತಾ ಇರ್ತದೆ. ಬುದ್ಧಿ ಏನಾಗ್ತದೆ, ದುರ್ಬಲ ಆಗ್ತಾ ಹೋಗ್ತದೆ. ಬುದ್ಧಿಯಿಂದ ಬಾಬನಿಗೆ ಎಷ್ಟು ನೆನಪು ಮಾಡ್ತೇವೆ ಅಷ್ಟು ನಮ್ಗೆ ಶಕ್ತಿ ಸಿಗ್ತದೆ. ಮತ್ತೆ ಕಲಿಯುಗದಲ್ಲಿ ಅದೆಲ್ಲ ಶಕ್ತಿ ಸಮಾಪ್ತಿ ಆಗ್ಬಿಡ್ತದೆ. ಈಗ ನಾವು ಮಕ್ಕಳು ಬಾಬಾ ತಿಳಿಸ್ಕೊಡ್ತಾ ಇದ್ರೆ, ಮಕ್ಕಳೇ ನಾನ್ ನಿಮ್ಮನ್ನ ಎಷ್ಟು ರಿಫ್ರೆಶ್ ಚೆನ್ನಾಗಿ ಮಾಡ್ತೀನಿ. ನಾವೇ ರಿಫ್ರೆಶ್ ಆಗಿದ್ವಿ, ವಿಶ್ರಾಮದಲ್ಲಿದ್ವಿ. ಬಾಬಾ ತಿಳಿಸ್ಕೊಡ್ತಾ ಇದ್ರೆ ಬಾಬಾ ಬಂದು ಮಕ್ಕಳಿಗೆ ರಿಫ್ರೆಶ್ ಮಾಡ್ತಾರೆ ಹಾಗೂ ವಿಶ್ರಾಂತಿಯನ್ನ ಕೊಡ್ತಾರೆ. ರಿಫ್ರೆಶ್ ಆದ ನಂತರ ನಾವೆಲ್ಲರೂ ಸಹ ಸತ್ಯುಗದಲ್ಲಿ ವಿಶ್ರಾಂಪುರಿಗೆ ಹೋಗ್ತೇವೆ. ಇವತ್ತು ಬಾಬಾ ಸತ್ಯುಗಕ್ಕೆ ಹೊಸ ಹೆಸರು ಹೇಳ್ತಾ ಇದ್ದಾರೆ, ವಿಶ್ರಾಂಪುರಿ. ಅಲ್ಲಿ ನಾವು ಮಕ್ಕಳಿಗೆ ಎಷ್ಟು ವಿಶ್ರಾಮ ಸಿಗ್ತದೆ, ಅಲ್ಲಿ ಬಹಳ ಸುಖ ಶಾಂತಿ ಸಂಪತ್ತಿ ಎಲ್ಲವೂ ಸಿಗ್ತದೆ ನಾವು ಮಕ್ಕಳಿಗೆ. ಬಾಬನ ಹತ್ರ ಬರೋದೇ ನಾವು ರಿಫ್ರೆಶ್ ಆಗ್ಲಿಕ್ಕೆ, ವಿಶ್ರಾಂತಿಯನ್ನ ಪಡಿಲಿಕ್ಕೆ. ರಿಫ್ರೆಶ್ ಸಹ ಶಿವಬಾಬನೇ ಮಾಡ್ತಾರೆ, ವಿಶ್ರಾಂತಿ ಸಹ ಬಾಬನ ಹತ್ರನೇ ಇದೆ. ವಿಶ್ರಾಮ ಅಂದ್ರೆ ಶಾಂತ ಅಂತ, ಬಹಳ ಸುಸ್ತಾಗ್ತೈತಾನೆ, ಅದಕ್ಕೋಸ್ಕರ ವಿಶ್ರಾಂತಿ ಬೇಕು. ಕೆಲವರೆಲ್ಲೇ ವಿಶ್ರಾಂತಿ ಪಡಿಲಿಕ್ಕೆ ಹೋಗ್ತಾರೆ. ಅಂದ್ರೆ ಕೆಲಸ ಮಾಡಿ ಮಾಡಿ ಸುಸ್ತಾದ ತಕ್ಷಣ ರಜೆ ಹಾಕೊಂಡು ಹಿಲ್ ಸ್ಟೇಷನ್ಗೆ ವಿಶ್ರಾಂತಿ ಪಡಿಲಿಕ್ಕೆ ಹೋಗ್ತಾ ತಾನೆ.
ಆದ್ರೆ ಅಲ್ಲಿ ರಿಫ್ರೆಶ್ಮೆಂಟಿನ ಮಾತೇ ಇಲ್ಲ ಅಂತ ಹೇಳ್ತಾರೆ. ಇಲ್ಲಿ ನಾವು ಮಕ್ಕಳಿಗೆ ದಿನಾಲು ಬಾಬಾ ತಿಳಿಸ್ಕೊಡ್ತಾ ಇದ್ದಾರೆ, ನೀವು ಇಲ್ಲಿ ಬಂದು ರಿಫ್ರೆಶ್ ಆಗ್ತೀರಾ. ನೆನಪಿನಲ್ಲಿ ನಾವೆಷ್ಟೆಷ್ಟು ನೆನಪು ಮಾಡ್ತೇವೆ ಅಷ್ಟು ತಮೋ ಪ್ರಧಾನದಿಂದ ಸತೋ ಪ್ರಧಾನ ಆಗ್ತೀವಿ. ತಮೋ ಪ್ರಧಾನ ಆಗೋದಕ್ಕೋಸ್ಕರ ಇಲ್ಲಿ ಬರ್ತೇವೆ, ನಾವು ಮಧುಬನ ಹೋಗ್ತೇವೆ ತಾನೆ. ಅದಕ್ಕೋಸ್ಕರ ಏನು ಪುರುಷಾರ್ಥ ಮಾಡ್ಬೇಕು? ಅದಕ್ಕೆ ಬಾಬಾ ಹೇಳ್ತಾರೆ, ಮಧುರಾತಿ ಮಧುರ ಮಕ್ಕಳೇ, ತಂದೆಯನ್ನು ನೆನಪು ಮಾಡಿ. ಇಡೀ ಬಾಬಾ ನಮ್ಗೆಲ್ಲ ಶಿಕ್ಷಣ ಕೊಟ್ಟಿದ್ದಾರೆ. ಯಾವ ರೀತಿ ಸೃಷ್ಟಿ ಚಕ್ರ ತಿರುಗ್ತದೆ ಅದೆಲ್ಲ ತಿಳಿಸ್ಕೊಟ್ಟಿದ್ದಾರೆ. ಹೇಗೆ ನಮ್ಗೆ ವಿಶ್ರಾಂತಿ ಸಿಗ್ತದೆ ಅದೆಲ್ಲ ಮಾತುಗಳನ್ನು ಬಾಬಾ ತಿಳಿಸ್ಕೊಡ್ತಾ ಇದ್ದಾರೆ. ಅದನ್ನ ನಾವು ಬೇರೆಯವ್ರಿಗೂ ಸಹ ತಿಳಿಸ್ಕೊಡ್ಬೇಕಾಗಿದೆ. ಆಗೇನಾಗ್ತದೆ, ನಾವು ವಿಶ್ರಾಂತಿ ಪಡೆದಂಗೆ ರಿಫ್ರೆಶ್ ಆಗ್ತೀವಿ. ಬಾಬಾ ಹೇಳ್ತಾ ಇದ್ದಾರೆ, ನಮ್ಮ ಕರ್ತವ್ಯ ಆಗಿದೆ ಎಲ್ಲರಿಗೂ ಸಹ ಈ ಸಂದೇಶ ಕೊಡುವುದು. ಅವಿನಾಶಿ ರಿಫ್ರೆಶ್ ಆಗ್ಬೇಕಾಗಿದೆ. ಅವಿನಾಶಿ ವಿಶ್ರಾಂತಿ ಅಂದ್ರೆ ಸರ್ವರಿಗೂ ಸಹ ಈ ಸಂದೇಶವನ್ನು ಕೊಡಬೇಕು. ಒಂದ್ ವೇಳೆ ಬಾಬನ ನೆನಪು ಮಾಡಿಸಿದ ಮಾತ್ರ ಬಾಬನಿಂದ ಆಸ್ತಿಯನ್ನ ಪಡಿಲಿಕ್ಕೆ ಸಾಧ್ಯ. ಅದಕ್ಕೆ ಬಾಬಾ ಹೇಳ್ತಾರೆ, ಬಾಬಾ ಮತ್ತು ಬಾಬನ ಆಸ್ತಿ ಎರಡೂ ನೆನಪು ಮಾಡ್ಬೇಕು. ಬಹಳ ಸಹಜ ಮಾತಾಗಿದೆ. ಬೇಹದ್ದಿನ ತಂದೆ ಸ್ವರ್ಗದ ರಚಯಿತ ಆಗಿದ್ದಾರೆ. ಬಾಬಾ ತಿಳಿಸ್ಕೊಡ್ತಾ ಇದ್ದಾರೆ, ಸ್ವರ್ಗದ ಆಸ್ತಿ ಬಾಬಾನೇ ಕೊಡ್ತಾರೆ. ನಾವೆಲ್ಲ ಈಗ ಸಂಗಮಯುಗದಲ್ಲಿದ್ದೇವೆ. ಮಾಯೆ ಶಾಪ ಹಾಗೂ ಬಾಬನ ಆಸ್ತಿ ನಾವು ಮಕ್ಕಳಿಗೆ ಸಿಗ್ತದೆ, ನಾವು ಮಕ್ಕಳಿಗೇನೆ ಗೊತ್ತಿದೆ. ಮಾಯೆ ರಾವಣ ಶಾಪ ಸಿಗ್ತದೆ, ಪವಿತ್ರತೆ ಸಮಾಪ್ತಿ ಆಗ್ಬಿಡ್ತದೆ, ಸುಖ ಶಾಂತಿ ಸಮಾಪ್ತಿ ಆಗ್ತದೆ, ಧನನೂ ಸಮಾಪ್ತಿ ಆಗ್ತದೆ. ಯಾವ ರೀತಿ ನಿಧಾನವಾಗಿ ಎಲ್ಲವೂ ಸಮಾಪ್ತಿ ಆಗ್ತಾ ಬರ್ತದೆ ತಾನೆ. ಇದೆಲ್ಲ ಜ್ಞಾನ ಬಾಬಾನೇ ತಿಳಿಸ್ಕೊಡ್ತದೆ. ಎಷ್ಟು ಜನ್ಮ ಆಯ್ತು. ಅದಕ್ಕೆ ದುಃಖಧಾಮದಲ್ಲಿ ಯಾರೂ ಸಹ ವಿಶ್ರಾಂತಿ ಮಾಡೋದಿಲ್ಲ. ಸುಖಧಾಮದಲ್ಲಿ ವಿಶ್ರಾಂತಿನೇ ವಿಶ್ರಾಂತಿ. ಮನುಷ್ಯರಿಗೆ ಭಕ್ತಿಯಲ್ಲಿ ಎಷ್ಟೆಲ್ಲ ಸುಸ್ತಾಗ್ಬಿಟ್ಟಿದೆ. ಜನ್ಮ ಜನ್ಮಾಂತರದ ಭಕ್ತಿ ನಮಗೆ ಸುಸ್ತು ಮಾಡಿಬಿಟ್ಟಿದೆ, ಕಂಗಾಲು ಮಾಡಿಬಿಟ್ಟಿದೆ. ಅದಕ್ಕೆ ಬಾಬಾ ತಿಳಿಸ್ಕೊಡ್ತಿದ್ರೆ, ಯಾರ್ಯಾರು ಹೊಸಬರು ಬರ್ತಾರೆ ಅವರಿಗೆಲ್ಲ ಎಷ್ಟೆಲ್ಲ ತಿಳಿಸ್ಕೊಡ್ಲಾಗ್ತದೆ. ಪ್ರತಿಯೊಂದು ಮಾತನ್ನ ಮನುಷ್ಯರು ಬಹಳ ವಿಚಾರ ಮಾಡ್ತಾರೆ, ತಿಳ್ಕೊಂತಾರೆ ಇಲ್ಲೇನಾದ್ರೂ ಜಾದು ಇದೆ ಅಂತ. ಅದಕ್ಕೆ ಬಾಬಾ ಹೇಳ್ತಾರೆ, ನೀವು ಜಾದೂಗಾರ್ ತಾನೆ. ಅದಕ್ಕೆ ಬಾಬನಿಗೂ ಸಹ ನಾವು ಜಾದೂಗಾರ ಅಂತ ಮಹಿಮೆ ಮಾಡ್ತೀವಿ. ಆದ್ರೆ ಇಲ್ಲಿ ಯಾವುದೇ ಜಾದುವಿನ ಮಾತಿಲ್ಲ. ಅಂದ್ರೆ ಉದಾಹರಣೆ ಕೊಡ್ತಾ ಇದ್ದಾರೆ, ಗಂಡು ಮೇಕೆಗೆ ಹೆಣ್ಣು ಮೇಕೆ ಮಾಡ್ತೀವಿ ಅಂತ ಈ ರೀತಿ ಏನಲ್ಲ. ಇಲ್ಲೇನು ಯಾವುದೇ ಪ್ರಾಣಿಗಳ ಮಾತು ಇಲ್ಲ. ಇದೆಲ್ಲ ಬುದ್ಧಿಯಿಂದ ತಿಳ್ಕೊಳ್ಳಾಗ್ತದೆ. ಗಾಯನೂ ಸಹ ಇದೆ. ಸುರಮಂಡಲದಲ್ಲಿ ಸುರ ಅಂತ ಅಂದ್ರೆ ಈ ಸಮಯ ಮನುಷ್ಯರು ಯಾವ ರೀತಿ ಏನಾಗಿದ್ದಾರೆ ಅಂದ್ರೆ ಮೇಕೆ ಆಡಿನ ತರ ಆಗಿದ್ದಾರೆ ಅಂತ. ಇದೆಲ್ಲ ಮಾತು ಇಲ್ಲಿದು ಕಲಿಯುಗದ ಅಂತ. ಸತ್ಯುಗದಲ್ಲಿ ಏನೂ ಸಹ ಗಾಯನ ಇಲ್ಲ, ಈ ಸಮಯದೇ ಗಾಯನ ಆಗಿದೆ. ಚಂಡಿಕಾ ಎಷ್ಟೆಲ್ಲ ಮೇಲ ಮಾಡ್ತಾ ತಾನೆ, ಆದ್ರೆ ಅವ್ರು ಯಾರು ಅಂತ ಕೇಳಿದ್ರೆ ಏನಂತ ಹೇಳ್ತಾರೆ? ದೇವಿ ಅಂತ ಹೇಳ್ತಾರೆ. ಈಗ ಇಂಥ ಹೆಸರಂತೂ ಅಲ್ಲಿರೋದಿಲ್ಲ. ಅಂದ್ರೆ ಚಂಡಿಕಾ ಅಂತ ಸತ್ಯುಗದಲ್ಲಿ ಇರುವುದಿಲ್ಲ.
ಸತ್ಯುಗದಲ್ಲಿ ಸದಾಕಾಲ ಶುಭ ಹೆಸರಿರ್ತದೆ. ಶ್ರೀರಾಮಚಂದ್ರ, ಶ್ರೀಕೃಷ್ಣ, ಶ್ರೀ ಅಂತ ಹೇಳಲಾಗ್ತದೆ. ಶ್ರೇಷ್ಠ ಶ್ರೀ ಅಂದ್ರೆ ಸತ್ಯುಗದ ಸಂಪ್ರದಾಯ ಶ್ರೇಷ್ಠ ಅಂತ ಹೇಳಲಾಗ್ತದೆ. ಕಲಿಯುಗ ವಿನಾಶ ಸಂಪ್ರದಾಯ ಅಥವಾ ವಿಕಾರಿ ಸಂಪ್ರದಾಯಕ್ಕೆ ಶ್ರೇಷ್ಠ ಅಂತ ಹೆಂಗೆ ಹೇಳ್ತೀರಿ? ಶ್ರೀ ಅಂದ್ರೆ ಶ್ರೇಷ್ಠ. ಈಗ ಮನುಷ್ಯರು ಯಾರೂ ಸಹ ಶ್ರೇಷ್ಠ ಇಲ್ಲ. ಗಾಯನ ಸಹ ಇದೆ ಈಗ ಮನುಷ್ಯರಿಂದ ದೇವತೆ ಅಂದ್ರೆ ದೇವತೆಯಿಂದ ಮನುಷ್ಯರಂತ ದೇವತೆಗಳೇ ಮತ್ತೆ ಸಾಧಾರಣ ಮನುಷ್ಯರಾಗ್ತಾರೆ. ಯಾಕಂದ್ರೆ ಪಂಚ ವಿಕಾರದಲ್ಲಿ ಬಂದಾಗ ಅವರು ಮನುಷ್ಯರಾಗ್ತಾರೆ. ರಾವಣ ರಾಜ್ಯದಲ್ಲಿ ಎಲ್ಲರೂ ಸಹ ಮನುಷ್ಯರೇ ಮನುಷ್ಯರು. ಆದ್ರೆ ಸತ್ಯುಗದಲ್ಲಿ ಎಲ್ಲರೂ ದೇವತೆಗಳೇ. ಅದಕ್ಕೆ ದೈವಿ ಜಗತ್ತು ಅಂತ ಹೇಳ್ತಾರೆ. ಇದೇನಾಗಿದೆ? ಹ್ಯೂಮನ್ ವರ್ಲ್ಡ್ ಅಂತ ಹೇಳ್ತಾರೆ, ಅಂದ್ರೆ ಮನುಷ್ಯರ ಜಗತ್ತು. ಅದಕ್ಕೆ ಬಾಬಾ ಹೇಳ್ತಾರೆ, ದೇವತಾ ಜಗತ್ತಂದ್ರೆ ಅದು ಹಗಲಾಗಿದೆ, ಇದು ಮನುಷ್ಯರ ಜಗತ್ತಂದ್ರೆ ರಾತ್ರಿ ಆಗಿದೆ. ಅದಕ್ಕೆ ಬಾಬಾ ತಿಳಿಸ್ಕೊಡ್ತಾ ಇದ್ರೆ ಹಗಲು ರಾತ್ರಿ ಅಂತ ಹೇಳಲಾಗ್ತದೆ. ರಾತ್ರಿ ಅಂದ್ರೆ ಅಜ್ಞಾನ ಅಂಧಕಾರಕ್ಕೆ ರಾತ್ರಿ ಹೇಳಲಾಗ್ತದೆ. ಇದೆಲ್ಲ ಅರ್ಥವನ್ನ ನೀವು ತಿಳ್ಕೊಂಡಿರ್ತಾನೆ. ಅದಕ್ಕೆ ಬಾಬಾ ತಿಳಿಸ್ಕೊಡ್ತಾರೆ. ಮೊದ್ಲು ನಮ್ಗೇನು ಜ್ಞಾನ ಗೊತ್ತಿದ್ದಿಲ್ಲ, ಇದೆಲ್ಲ ಮಾತುಗಳು ಈಗ ಬಾಬನ ಬಂದ್ಮೇಲೆ ಬುದ್ಧಿಯಲ್ಲಿ ಬಂದಿದೆ. ಋಷಿಮುನಿಗೆ ಕೇಳ್ತಾರೆ, ರಚನೆ ಹಾಗೂ ರಚಯಿತನ ಆದಿ ಮಧ್ಯದಂತ ಜ್ಞಾನವನ್ನ ತಿಳ್ಕೊಂಡಿದ್ದಿಲ್ಲ ಋಷಿಮುನಿಗಳು, ಅದಕ್ಕೋಸ್ಕರ ಗೊತ್ತಿಲ್ಲ ಗೊತ್ತಿಲ್ಲ ಅಂತ ಹೇಳ್ತಾ ಬಂದ್ರು. ಆದ್ರೆ ಈಗ ನಾವು ಮಕ್ಕಳು ನಮಗೂ ಗೊತ್ತಿದ್ದಿಲ್ಲ, ನಾವು ಸಹ ಮೊದಲು ನಾಸ್ತಿಕರಾಗಿದ್ವಿ, ಬೇಹದ್ದಿನ ತಂದೆಯನ್ನ ಅರಿತುಕೊಂಡಿದ್ದಿಲ್ಲ. ಆದ್ರೆ ಬಾಬಾ ಹೇಳ್ತಾರೆ, ನಿಜವಾಗ್ಲೂ ಬಾಬಾ ಏನಾಗಿದ್ದಾರೆ? ಅವಿನಾಶಿ ತಂದೆ, ನಾವೆಲ್ಲ ಆತ್ಮಗಳ ತಂದೆ ಆಗಿದ್ದಾರೆ. ಈಗ ನಾವು ಮಕ್ಕಳಿಗೆ ಗೊತ್ತಿದೆ ಯಾವ ರೀತಿ ಬೇಹದ್ದಿನ ತಂದೆಯ ಮಕ್ಕಳು ನಾವಾಗಿದ್ದೇವೆ ಎಂದು ಸಹ ನಾವು ಸುಡುವುದಿಲ್ಲ. ಅಂದ್ರೆ ನಾವು ಅವಿನಾಶಿ. ರಾವಣನ ಸುಡ್ತಾರೆ ಹೌದಾನೆ? ಅದಕ್ಕೆ ಬಾಬಾ ಹೇಳ್ತಾರೆ, ಶರೀರ ಇದೆ ತಾನೆ, ಅದಕ್ಕೆ ನಾವೆಲ್ಲ ಆತ್ಮಗಳಿಗೂ ಎಂದೂ ಯಾರು ಸುಡ್ಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಭಗವದ್ಗೀತೆಯಲ್ಲಿ ಹೇಳಿದಾರೆ ತಾನೆ, ನೈನಂ ಚಿಂದಂತಿ ಶಸ್ತ್ರಾಣಿ ನೈನಂ ದಹತಿ ಪಾವಕ ನ ಚೇನಂ ಕ್ಲೇದಂತ್ಯಾಪೋ ನ ಶೋಷತಿ ಮಾರುತ. ಅಂದ್ರೆ ಆತ್ಮವನ್ನ ಅಗ್ನಿಯಿಂದ ಸುಡ್ಲಿಕ್ಕೂ ಬರುದಿಲ್ಲ, ವಾಯುವಿಂದ ಒಣಗಿಸ್ಲಿಕ್ಕೆ ಬರುದಿಲ್ಲ, ಮತ್ತೆ ನೀರಿಂದ ತೋರಿಸ್ಲಿಕ್ಕೆ ಬರುದಿಲ್ಲ, ಶಸ್ತ್ರದಿಂದ ಕಟ್ ಮಾಡ್ಲಿಕ್ಕೆ ಬರುದಿಲ್ಲ. ಅದಕ್ಕೆ ಬಾಬಾ ನಾವು ಮಕ್ಕಳಿಗೆ ಇದೆಲ್ಲ ಗುಪ್ತ ಜ್ಞಾನವನ್ನು ತಿಳಿಸ್ಕೊಡ್ತಾರೆ. ಈ ಜ್ಞಾನ ಬಾಬನ ಹತ್ರನೇ ಇದೆ, ಆತ್ಮನಲ್ಲೇ ಗುಪ್ತ ಜ್ಞಾನ ಇದೆ. ಆತ್ಮನು ಗುಪ್ತ, ಬಾಬಾ ಕೊಡುವ ಜ್ಞಾನನೂ ಸಹ ಗುಪ್ತ. ಆತ್ಮನೇ ಈ ಮುಖದ ಮೂಲಕ ಮಾತಾಡ್ತದೆ. ಅದಕ್ಕೋಸ್ಕರ ಬಾಬಾ ಹೇಳ್ತಾರೆ, ಮಕ್ಕಳೇ ದೇಹ ಅಭಿಮಾನದಲ್ಲಿ ಬರಬೇಡಿ, ದೇಹಿ ಅಭಿಮಾನಿಯಾಗಿ. ಇಲ್ಲಾದ್ರೆ ಬಾಬಾ ಹೇಳ್ತಾ ಇದ್ರೆ ಉಲ್ಟಾ ಆಗ್ಬಿಡ್ತೀರಿ, ನಿಮ್ಮನ್ನು ನೀವು ಆತ್ಮ ಅಂತ ಮರೆತು ಬಿಡ್ತೀರಿ. ನಾಟಕದ ರಹಸ್ಯವನ್ನು ಬಹಳ ಚೆನ್ನಾಗಿ ತಿಳ್ಕೊಳ್ಬೇಕಾಗಿದೆ. ಡ್ರಾಮಾದಲ್ಲಿ ಏನ್ ಫಿಕ್ಸ್ ಇದೆ ಅದು ಆಸ್ it is repeat ಆಗ್ತಾ ಇದೆ, ಇದು ಯಾರಿಗೂ ಸಹ ಗೊತ್ತಿಲ್ಲ. ಡ್ರಾಮಾನು ಸಹ ಸೆಕೆಂಡ್ ಬೈ ಸೆಕೆಂಡ್ ನಡೀತಾನೆ ಇರ್ತದೆ. ಇದೆಲ್ಲ ಜ್ಞಾನ ನಾವು ಮಕ್ಕಳ ಬುದ್ಧಿಲಿ ಈಗ ಇದೆ. ಅದಕ್ಕೆ ಬಾಬಾ ತಿಳಿಸ್ಕೊಡ್ತಾ ಇದ್ರೆ, ಆಕಾಶದ ಆಚೆ ಏನು ಅಂತ ಯಾರಿಗೂ ಸಹ ಹುಡುಕ್ಲಿಕ್ಕೆ ಆಗುದಿಲ್ಲ. ಅಥವಾ ಈ ಭೂಮಿಯ ಆಳದಲ್ಲಿ ಏನಿದೆ ಅದು ಸಹ ಹುಡುಕ್ಲಿಕ್ಕೆ ಆಗುದಿಲ್ಲ. ಅದಕ್ಕೆ ಬಾಬಾ ಹೇಳ್ತಾರೆ, ಆಕಾಶ ಸೂಕ್ಷ್ಮ, ಭೂಮಿ ಸ್ಥೂಲ ಆಗಿದೆ. ಅನೇಕ ವಸ್ತುಗಳಿಂದ ಆಚೆ ಮೂಲ ಅದೇನು ಹುಡುಕ್ಲಿಕ್ಕೆ ಆಗುದಿಲ್ಲ. ಯಾವಾಗ ನಾವ್ ಹೇಳ್ತಿರ್ತಾನೆ, ಎಲ್ಲಿ ನೋಡಿದ್ರು ಆಕಾಶನೇ ಆಕಾಶ, ಕೆಳಗಡೆ ಪಾತಾಳವೇ ಪಾತಾಳ ಅಂತ ಹೇಳ್ತೇವೆ. ಶಾಸ್ತ್ರದಲ್ಲಿ ಇದೆಲ್ಲ ಮಾತುಗಳು ಹೇಳುತ್ತಾನೆ. ಅಥವಾ ಮೇಲೆ ಹೋದಂಗೆ ಏನಂತೆ ಮೇಲೆ ಮೇಲೆ ಹೋಗಿ ನೋಡೋಣ ಅಂತ ಹೇಳ್ತೇವೆ. ಅದಕ್ಕೆ ಬಾಬಾ ತಿಳಿಸ್ಕೊಡ್ತಾ ಇದ್ರೆ, ಮೇಲೆ ಮತ್ತೇನೋ ಬೇರೆ ಜಗತ್ತಿದೆನಾ, ಅಲ್ಲಿ ನಮ್ಗೆ ಉಳ್ಕೊಳ್ಳೋ ವ್ಯವಸ್ಥೆ ಇದೆನಾ ಅಂತ ನೋಡ್ತಾರೆ. ಮಂಗಳ ಗ್ರಹನೋ ಚಂದ್ರಗ್ರಹ ಹೋಗಿ ಅಲ್ಲಿ ಉಳ್ಕೊಳಿಕ್ ಆಗ್ತದ ಅಂತ ಪ್ರಯತ್ನ ಮಾಡ್ತಾ ಇದ್ದಾರೆ. ಆದ್ರೆ ಬಾಬಾ ತಿಳಿಸ್ಕೊಡ್ತದೆ, ಕೇವಲ ಈ ಸಾಕಾರ ಜಗತ್ತಿನ ಮಾತ್ರ ಉಟ್ಕೊಳ್ಳಿಕ್ ಆಗ್ತದೆ. ಭಾರತದಲ್ಲಿ ಒಂದೇ ದೇವಿ ದೇವತಾ ಧರ್ಮವಿತ್ತು. ಇನ್ ಆ ಸಮಯದಲ್ಲಿ ಬೇರೆ ಯಾವುದೇ ಧರ್ಮ ಅಥವಾ ಯಾವುದೇ ಖಂಡ ಇದ್ದಿದ್ದಿಲ್ಲ. ಈಗ ನೀವು ವಿಚಾರ ಮಾಡಿ, ಭಾರತದಲ್ಲಿ ಎಷ್ಟು ಸ್ವಲ್ಪ ಸ್ಥಾನ ಜಾಗ, ಅದರಲ್ಲಿ ದೇವತೆಗಳಿದ್ವಿ ನಾವು. ಅದಕ್ಕೆ ಬಾಬಾ ಹೇಳ್ತಾರೆ, ಯಮುನಾ ನದಿಯ ಒಂದು ಕಂಠ ತೀರ, ಅಲ್ಲಿ ದೆಹಲಿ ಏನಿದೆ ಅದು ಸ್ವರ್ಗ ಆಗಿತ್ತು. ಈಗೇನಾಗಿದೆ, ಕಬ್ರಸ್ಥಾನ ಅಂತ ಹೇಳಲಾಗ್ತದೆ. ಅಂದ್ರೆ ಎಲ್ಲಾ ಕಡೆ ಅಕಾಲ ಮೃತ್ಯು ಆಗ್ತಾ ಇರ್ತದೆ. ಅಮರ್ ಲೋಕಕ್ಕೆ ಫರಿಷ್ಠಾನ ಅಂತ ಹೇಳ್ತಾರೆ. ಅಂದ್ರೆ ಅಲ್ಲಿ ಯಾವುದೇ ರೀತಿಯ ಒಂದು ಅಕಾಲ ಮೃತ್ಯು ಆಗೋದಿಲ್ಲ. ಸಂಪೂರ್ಣ ಆಯುಷ್ಯ ಮುಗಿದ ನಂತರ ಶರೀರವನ್ನು ಬಿಡ್ತಾರೆ. ಅದಕ್ಕೋಸ್ಕರ ಮೃತ್ಯು, ಸಾವು ಈ ಶಬ್ದಗಳಲ್ಲಿ ಇರುವುದಿಲ್ಲ. ಅಲ್ಲಿ ಬಹಳ ನ್ಯಾಚುರಲ್ ಸೌಂದರ್ಯ ಇರ್ತದೆ. ಭಾರತ ವಾಸ್ತವವಾಗಿ ಫರಿಷ್ಠಾನ ಅಂತ ಹೇಳ್ತಾರೆ. ಎಲ್ಲಿ ಲಕ್ಷ್ಮೀನಾರಾಯಣರು ಆ ಫರಿಷ್ಠಾನದ ಮಾಲೀಕರಾಗಿದ್ರು, ಎಷ್ಟು ಶೋಭನೀಕರಾಗಿದ್ರು, ಸತೋಪ್ರಧಾನರಾಗಿರ್ತಾನೆ. ಅದಕ್ಕೆ ಅಲ್ಲಿ ನ್ಯಾಚುರಲ್ ಬ್ಯೂಟಿ ಇತ್ತು, ಆತ್ಮನೂ ಸಹ ಚಮಕ್ತಾ ಇತ್ತು. ಅದಕ್ಕೆ ಈಗ ಬಾಬಾ ನಾವು ಮಕ್ಕಳಿಗೆ ಕಲಿಸ್ಕೊಟ್ಟಿದ್ದಾರೆ, ಯಾವ ರೀತಿ ಕೃಷ್ಣನ ಜನ್ಮ ಆಯ್ತು. ಇಡೀ ಕೃಷ್ಣನ ಜನ್ಮ ಆದ ತಕ್ಷಣ ಯಾವ ರೀತಿ ರೂಮ್ ಎಲ್ಲ ಒಂದು ಚಮತ್ಕಾರ ಆಗ್ಬಿಡ್ತದೆ ಅಂತ ಇದೆಲ್ಲ ಮಾತನ್ನ ಬಾಬಾ ಕುಳಿತು ತಿಳಿಸ್ಕೊಡ್ತಾರೆ. ಈಗ ನಾವೆಲ್ಲ ಮಕ್ಕಳು ಸ್ವರ್ಗಕ್ಕೆ ಹೋಗ್ಲಿಕ್ಕೆ, ಫರಿಷ್ಠಾನ ಹೋಗ್ಲಿಕ್ಕೆ ಪುರುಷಾರ್ಥ ಮಾಡ್ತಾ ಇದ್ದೀವಿ. ನಂಬರ್ ವಾರಂತೂ ಅವಶ್ಯವಾಗಿದ್ದೀವಿ. ಆ ರೀತಿ ಎಲ್ಲರೂ ಒಂದೇ ರೀತಿ ಅಂತೂ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ವಿಚಾರ ಮಾಡ್ಬೇಕಾಗಿದೆ, ಇಷ್ಟು ಚಿಕ್ಕ ಆತ್ಮದಲ್ಲಿ ಎಷ್ಟೆಲ್ಲ ಪಾತ್ರ ತುಂಬಿದೆ ನೋಡ್ರಿ. 84 ಜನ್ಮದ ಪಾತ್ರ ತುಂಬಿತಾನೆ. ಶರೀರದಿಂದ ಆತ್ಮ ಹೊರಟೋದಾಗ ಶರೀರ ಏನ್ ಮಾಡ್ತಾರೆ? ಸುಡೋರು ಸುಡ್ತಾರೆ, ಹುಳೋರು ಹುಡ್ತಾರೆ. ಇಡೀ ಜಗತ್ತು ಎಲ್ಲರೂ ಸಹ ಪಾತ್ರಧಾರಿಗಳು, ಎಲ್ಲರೂ ಸಹ ತಮ್ಮ ತಮ್ಮ ಪಾತ್ರವನ್ನ ಮಾಡ್ತಾ ಇದ್ದಾರೆ. ಸೃಷ್ಟಿಯು ಅನಾದಿ, ಪ್ರತಿಯೊಂದು ಆತ್ಮದಲ್ಲಿ ಪಾತ್ರನೂ ಏನಾಗಿದೆ? ಅನಾದಿ. ನೀವು ಇದೆಷ್ಟು ವಂಡರ್ಫುಲ್ ಮಾತಾಗಿದೆ.
ನಾವೆಲ್ಲ ಮಕ್ಕಳಿಗೆ ಗೊತ್ತಿದ್ದೀವಿ ಸೃಷ್ಟಿರೂಪಿ ವೃಕ್ಷ. ಬಾಬಾ ಎಷ್ಟು ಚೆನ್ನಾಗಿ ನಮ್ಗೆ ತಿಳಿಸ್ಕೊಡ್ತಾರೆ. ಡ್ರಾಮಾ ಮತ್ತೆ ಯಾ ಸಮಯಾನುಸಾರ ಚೇಂಜ್ ಆಗ್ತಾ ಇರ್ತದೆ. ಅದಕ್ಕೆ ಬಾಬಾ ಬುದ್ಧಿಯಲ್ಲಂತೂ ಅಂತರ ಇರ್ತಾನೆ, ಎಲ್ಲರ ಬುದ್ಧಿ ಒಂದೇ ರೀತಿ ಇರುವುದಿಲ್ಲ. ಆತ್ಮದಲ್ಲೇ ಮನಸ್ಸು ಬುದ್ಧಿ ಸಹಿತ ಎಷ್ಟೆಲ್ಲ ಅಂತರ ಇದೆ. ಮಕ್ಕಳಿಗೆ ಗೊತ್ತಾಗ್ತದೆ ನಮ್ಗೆ ಸ್ಕಾಲರ್ಶಿಪ್ ಪಡಿಬೇಕಾಗಿದೆ. ಮನಸ್ಸಿಗೆ ಖುಷಿ ಆಗ್ತದೆ, ಯಾರಿಗೆ ಸ್ಕಾಲರ್ಶಿಪ್ ಸಿಗ್ತದೆ ಅವ್ರಿಗೆ ಖುಷಿ ಆಗ್ತದೆ. ಅದಕ್ಕೆ ಬಾಬಾ ಹೇಳ್ತಾರೆ, ಇಲ್ಲಿ ಒಳಗಡೆ ಬರ್ಬೇಕಂದ್ರೂ ಸಹ ನಮ್ಮ ಮುಖ್ಯ ಗುರಿಯನ್ನ ನೋಡ್ತೀವಿ ತಾನೆ. ಹಾಗಾದ್ರೆ ಅವಶ್ಯವಾಗಿ ಖುಷಿ ಆಗ್ತದೆ. ನಾವು ಇಲ್ಲಿ ಓದೋದ್ರಿಂದ ಲಕ್ಷ್ಮೀನಾರಾಯಣ ಆಗ್ತೇವೆ ಅಂದ್ಮೇಲೆ ಖುಷಿ ಆಗ್ತದೆ ತಾನೆ. ಈಗ ನಾವು ಮಕ್ಕಳಿಗೆ ಗೊತ್ತಿದೆ, ಲಕ್ಷ್ಮೀನಾರಾಯಣ ಆಗೋದಕ್ಕೋಸ್ಕರ ನಾವೇನ್ ಮಾಡ್ಲಿಕ್ಕೆ ಬಂದಿದ್ದೇವೆ, ಇಲ್ಲಿ ಓದ್ಲಿಕ್ಕೆ ಬಂತೀವಿ. ಇಲ್ಲಾದ್ರೆ ಯಾರು ಸಹ ಇಲ್ಲಿ ಬರ್ತಿದ್ದಿಲ್ಲ. ನಮ್ಮ ಮುಖ್ಯ ಗುರಿನೇ ಏನಾಗಿದೆ. ಅದಕ್ಕೋಸ್ಕರ ಬಾಬಾ ತಿಳಿಸ್ಕೊಡ್ತಾನೆ. ಆದ್ರೆ ಶಾಲೆಯಲ್ಲಿ ಏನ್ ಮಾಡ್ತಾರೆ, ಓದಿದಾಗ ಮತ್ತೆ ಮರು ಜನ್ಮದಲ್ಲಿ ಮತ್ತೆ ಬೇರೆದು ಓದ್ತೀವಿ, ಮತ್ತೆ ಅಲ್ಲೇನು ಗುರು ಉದ್ದೇಶ ಏನು ಸಹ ಇರುವುದಿಲ್ಲ. ಆದ್ರೆ ಈಗ ನಾವು ಮಕ್ಕಳಿಗೆ ಗೊತ್ತಿದೆ, ನಾವು ಸ್ವರ್ಗದ ಮಾಲೀಕರು ಈ ಸಮಯದಲ್ಲೇ ಪುರುಷಾರ್ಥದಿಂದಲೇ ಆಗ್ತೇವೆ. ಈಗ ನಾವೆಲ್ಲರೂ ಸಹ ಸಂಗಮಯುಗದಲ್ಲಿದ್ದೇವೆ. ಈ ಸಮಯದಲ್ಲಿ ಸತ್ಯುಗದ ರಾಜ್ಯಭಾಗ್ಯನೂ ಇಲ್ಲ, ಈ ಸಮಯದ ರಾಜ್ಯಭಾಗ್ಯನೂ ಸಹ ಇಲ್ಲ. ನಾವೆಲ್ಲ ಮಧ್ಯದಲ್ಲಿದ್ದೇವೆ, ಸತ್ಯುಗಕ್ಕೆ ಹೋಗ್ತಾ ಇದ್ದೇವೆ. ಶಿವಬಾಬಾ ಅಂಬಿಗನಾಗಿ ನಮಗೆ ಆತ್ಮ, ನಾವೆಲ್ಲ ಆತ್ಮರೂಪಿ ಮಕ್ಕಳನ್ನ ಕರ್ಕೊಂಡು ಹೋಗ್ಲಿಕ್ಕೆ ಬಂದಿದ್ದಾರೆ. ಅದಕ್ಕೆ ಬಾಬಾ ಹೇಳ್ತಾರೆ, ಬಾಬಾ ಇವತ್ತು ನಾವಿಕ ದೋಣಿಯನ್ನ ಎಳ್ಕೊಂಡು ಹೋಗ್ತಾರೆ ಅಂತ ಹೇಳ್ತಾ ಇದ್ದಾರೆ. ನಿರಾಕಾರ ತಂದೆ ನಾವೆಲ್ಲ ಮಕ್ಕಳನ್ನು ಸಹ ನಿರಾಕಾರ ಮಕ್ಕಳನ್ನ ಕರ್ಕೊಂಡು ಹೋಗ್ಲಿಕ್ಕೆ ಬಂದಿದ್ದಾರೆ. ನಾವೆಲ್ಲ ಮಕ್ಕಳು ತಂದೆ ಜೊತೆ ಹೋಗ್ತೇವೆ. ಇದು ಚಕ್ರ ಪೂರ್ಣ ಆಗ್ತದೆ, ಮತ್ತೆ ಆಸ್ it is ಸತ್ಯುಗದಿಂದ ಮತ್ತೆ ರಿಪಿಟೇಷನ್ ಶುರು ಆಗ್ತದೆ, ಆರಂಭ ಆಗ್ತದೆ. ಒಂದು ಶರೀರ ಬಿಟ್ಟು ಇನ್ನೊಂದು ಶರೀರವನ್ನ ಪಡ್ಕೊಳ್ತಾರೆ. ಮೊದ್ಲು ಆತ್ಮ ಚಿಕ್ಕ ಮಗುವಾಗಿ ಹುಟ್ಟುತ್ತದೆ, ಆಮೇಲೆ ನಿಧಾನ ಬರ್ತಾ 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 ಶರೀರ ದೊಡ್ಡದಾಗ್ತದೆ. ಅದಕ್ಕೆ ಬಾಬಾ ತಿಳಿಸ್ಕೊಡ್ತಾ ಇದ್ರೆ, ಉದಾಹರಣೆ ಕೊಡ್ತಾ ಇದ್ರೆ ಬಾಬಾ, ಮಾವಿನ ಬೀಜವನ್ನ ಭೂಮಿಯಲ್ಲಿ ಹಾಕಿದಾಗ ಏನಾಗ್ತದೆ, ಆ ಬೀಜದಿಂದ ವೃಕ್ಷ ಬರ್ತದೆ. ಅದು ಹದ್ದಿನ ವೃಕ್ಷ, ಆದ್ರೆ ಇದು ಮನುಷ್ಯ ಸೃಷ್ಟಿರೂಪಿ ವೃಕ್ಷ. ಇದರಲ್ಲೂ ಸಹ ವೆರೈಟಿ ವೃಕ್ಷಗಳಂತ ಹೇಳ್ತಾರೆ. ಸತ್ಯುಗದಿಂದ ಹಿಡಿದು ಕಲಿಯುಗದ ತನಕ ಎಲ್ಲರೂ ಸಹ ನಾವೆಲ್ಲ ಪಾತ್ರ ಮಾಡ್ತಾ ಬಂದಿದ್ದೇವೆ. ಅವಿನಾಶಿ ಆತ್ಮ 84 ಜನ್ಮದ ಚಕ್ರದ ಪಾತ್ರವನ್ನ ಅಭಿನಯಿಸ್ತದೆ. ಲಕ್ಷ್ಮೀನಾರಾಯಣರು ಇದ್ರು ಇದೇ ಜಗತ್ತಿನಲ್ಲಿ, ಈಗ ಇಲ್ಲ. ಚಕ್ರ ತಿರುಗ್ತಾ ತಿರುಗ್ತಾ ಈಗ ಅಂತಿಮದಲ್ಲಿ ಬಂದಿದ್ದಾರೆ. ಅದಕ್ಕೆ ಬಾಬಾ ಹೇಳ್ತಾ ಇದ್ರೆ, ಆರಂಭದಲ್ಲಿ ಲಕ್ಷ್ಮೀನಾರಾಯಣರು ಇದ್ರು, ಈಗ ಅವರೇ ಈಗ ಲಾಸ್ಟ್ ಜನ್ಮದಲ್ಲಿ ಬ್ರಹ್ಮ ಸರಸ್ವತಿಯಾಗಿ ಪಾತ್ರ ಮಾಡ್ತಾ ಇದ್ದಾರೆ. ಎಲ್ಲರಿಗೂ ಸಹ ವಾಪಸ್ ಅವಶ್ಯವಾಗಿ ಹೋಗಲೇಬೇಕಾಗಿದೆ.
ಅದಕ್ಕೆ ಬಾಬಾ ತಿಳಿಸ್ಕೊಡ್ತಾ ಇದ್ರೆ, ಸ್ವರ್ಗದಲ್ಲಂತೂ ಇಷ್ಟು ಜನಸಂಖ್ಯೆ ಇರೋದಿಲ್ಲ. ಮತ್ತೆ ಬೇರೆ ಯಾವುದೇ ಧರ್ಮ, ಮುಸಲ್ಮಾನ್ ಧರ್ಮ, ಬೌದ್ಧ ಧರ್ಮ, ಯಾವುದೇ ಧರ್ಮದವರು ಅಲ್ಲಿರೋದಿಲ್ಲ. ಕೇವಲ ದೇವಿ ದೇವತಾ ಧರ್ಮದವ್ರು ಮಾತ್ರ ಇರ್ತಾರೆ. ಇದೆಲ್ಲ ಈ ಮಾತುಗಳು ಬೇರೆಯವ್ರು ಯಾರೂ ಸಹ ಅರ್ಥ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಯಾರು ಬುದ್ಧಿವಂತರಿರ್ತಾರೆ ಅವ್ರಿಗೆ ಮಾತ್ರ ಟೈಟಲ್ ಸಿಗ್ತದೆ ತಾನೆ. ನಾವೆಷ್ಟು ಓದ್ತೀವಿ ಅಷ್ಟು ನಂಬರ್ ವಾರ್ ಪುರುಷಾರ್ಥಾನುಸಾರವಾಗಿ ಪದವಿ ಸಿಗ್ತದೆ. ಈಗ ನಾವು ಮಕ್ಕಳು ಇಲ್ಲಿ ಬಂದಿರೋದೇ ನಮ್ಮ ಮುಖ್ಯ ಗುರಿ ಏನಿದೆ, ಲಕ್ಷ್ಮೀನಾರಾಯಣ ಆಗೋದು. ಅದನ್ನ ನೋಡಿ ಎಷ್ಟು ಖುಷಿ ಆಗ್ತದೆ ತಾನೆ. ಖುಷಿಗೆ ಮಿತಿನೇ ಇಲ್ಲ ಅಷ್ಟು. ಅದಕ್ಕೆ ಪಾಠಶಾಲೆಯಲ್ಲಿ ಹೋದ್ರೆ ಅಂದ್ರೆ ಅದು ಸ್ಕೂಲ್ ಆಗ್ತದೆ ತಾನೆ. ಆದ್ರೆ ಇದೆಷ್ಟು ಗುಪ್ತ, ಆದ್ರೆ ಇದು ಪಾಠಶಾಲೆ ಎಷ್ಟು ಜಬರ್ದಸ್ತ್ ಪಾಠಶಾಲೆ ಇದೆ. ನಾವೆಷ್ಟು ದೊಡ್ಡ ಶಿಕ್ಷಣ ಓದ್ತಾ ಇದ್ದೇವೆ, ಅಷ್ಟು ದೊಡ್ಡ ಕಾಲೇಜ್ ಇದೆ. ಅದಕ್ಕೆ ಬಾಬಾ ತಿಳಿಸ್ಕೊಡ್ತಾರೆ, ಅಲ್ಲಿ ಲೌಕಿಕದಲ್ಲಿ ಎಷ್ಟು ದೊಡ್ಡ ದೊಡ್ಡ ಕಾಲೇಜ್ ಇರುತ್ತೆ ಅಷ್ಟು ಫಿಲಾಸಫಿ ಅಷ್ಟು ದೊಡ್ಡ ದೊಡ್ಡ ಇರ್ತದೆ. ಅದಕ್ಕೆ ಇಲ್ಲಿ ನಾವೆಲ್ಲ ಆತ್ಮಗಳು ಓದ್ತಾ ಇದ್ದೇವೆ. ಭಲೆ ಅವರು ಚಿನ್ನದ ಸಿಂಹಾಸನ ಮೇಲೆ ಅಥವಾ ಕಟ್ಟಿಗೆ ಸಿಂಹಾಸನ ಮೇಲೆ ಕುತ್ಕೊಂಡು ಓದ್ತಾರೆ. ಆದ್ರೆ ಮಕ್ಕಳಿಗೆ ಎಷ್ಟು ಖುಷಿ ಆಗ್ಬೇಕಾಗಿದೆ, ಯಾಕಂದ್ರೆ ಇಲ್ಲಿ ಶಿವ ಭಗವಾನ್ ವಾಚಾಗಿದೆ. ಮೊದಲೇ ನಂಬರ್ನಲ್ಲಿ ಯಾರು ಬರ್ತಾರೆ? ವಿಶ್ವದ ರಾಜ್ಕುಮಾರ್ ರಾಜ್ಕುಮಾರಿ. ಈಗ ಮಕ್ಕಳಿಗೆ ಗೊತ್ತಾಗ್ತದೆ ಕಲ್ಪ ಕಲ್ಪ ಯಾವ ರೀತಿ ತಂದೆ ಬಂದು ನಮ್ಗೆ ಪರಿಚಯ ಕೊಡ್ತಾ ಇದ್ದಾರೆ. ನಾನು ಇವರಲ್ಲಿ ಪ್ರವೇಶ ಮಾಡಿ ನಿಮ್ಮನ್ನ ಮಕ್ಕಳನ್ನ ಓದಿಸ್ತೇನೆ. ಅಂದ್ರೆ ಶಿವಬಾಬಾ ಬ್ರಹ್ಮ ತಂದೆಯಲ್ಲಿ ಪ್ರವೇಶ ಮಾಡಿ ನಾವು ಮಕ್ಕಳಿಗೆ ಜ್ಞಾನ ಕೊಡ್ತಿದ್ರು, ಓದಿಸ್ತಿದ್ರು. ಆದ್ರೆ ದೇವತೆಗಳಲ್ಲಿ, ಸತ್ಯುಗದ ದೇವತೆಗಳಿಗೆ ಈ ಜ್ಞಾನ ಇರೋದಿಲ್ಲ. ಜ್ಞಾನದಿಂದಲೇ ದೇವತೆಗಳಾಗ್ತೀವಿ. ಆಗ ಅಲ್ಲಿ ಈ ಜ್ಞಾನದ ಅವಶ್ಯಕತೆ ಇರೋದಿಲ್ಲ. ಇದನ್ನು ತಿಳ್ಕೊಳ್ಳಿಕ್ಕೆ ವಿಶಾಲ ಬುದ್ಧಿ ಬೇಕು ಅಂತ ಹೇಳ್ತಾರೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಮತ್ತೆ ಮರಳಿ ಸಿಕ್ಕಿರುವಂತ ಮಕ್ಕಳ ಪ್ರತಿ ಮಾತ್ಪಿತಾ ಬಾಬ್ದಾದರವರ ನೆನಪು, ಪ್ರೀತಿ ಹಾಗೂ ಗುಡ್ ಮಾರ್ನಿಂಗ್. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನಮಸ್ತೆ. ಆತ್ಮಿಕ ಮಕ್ಕಳ ಆತ್ಮಿಕ ತಂದೆಗೆ ನೆನಪು, ಪ್ರೀತಿ ಹಾಗೂ ನಮಸ್ತೆ, ನಮಸ್ತೆ, ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ ಫಸ್ಟ್ ಪಾಯಿಂಟ್, ಈ ಪತಿತ ಜಗತ್ತಿನ ಜೊತೆ ಬುದ್ಧಿಯೋಗದಿಂದ ಸನ್ಯಾಸ ಮಾಡಿ ಹಳೆಯ ದೇಹ ಮತ್ತು ದೇಹದ ಸಂಬಂಧಿಗಳನ್ನ ಮರೆತು ನಮ್ಮ ಬುದ್ಧಿ ತಂದೆ ಹಾಗೂ ಸ್ವರ್ಗದ ಹತ್ರ ಜೋಡಿಸಬೇಕಾಗಿದೆ. ಸೆಕೆಂಡ್ ಪಾಯಿಂಟ್, ಅವಿನಾಶಿ ವಿಶ್ರಾಮದ ಅನುಭವ ಮಾಡೋದಕ್ಕೋಸ್ಕರ ತಂದೆ ಹಾಗೂ ಆಸ್ತಿಯನ್ನ ಸ್ಮೃತಿಯಲ್ಲಿ ತರಬೇಕಾಗಿದೆ. ಸರ್ವರಿಗೂ ತಂದೆಯ ಒಂದು ಸಂದೇಶ ಕೊಟ್ಟು ರಿಫ್ರೆಶ್ ಮಾಡಬೇಕಾಗಿದೆ. ಆತ್ಮಿಕ ಸರ್ವಿಸ್ನಲ್ಲಿ ಯಾವುದೇ ರೀತಿಯ ಒಂದು ನಾಚಿಕೆ ಬರಬಾರದು ಅಂತ ಬಾಬಾ ಇವತ್ತು ವರದಾನ ಕೊಡ್ತಾರೆ. ಸಂಘಟನೆಯಲ್ಲಿ ಏಕಮತ ಮತ್ತು ಏಕರಸ ಸ್ಥಿತಿಯ ಮೂಲಕ ಸಫಲತೆ ಪ್ರಾಪ್ತಿ ಮಾಡುವಂತಹ ಸತ್ಯ ಸ್ನೇಹಿ ಭವ. ಸಂಘಟನೆಯಲ್ಲಿ ಒಬ್ರು ಹೇಳಿದ್ರು ಇನ್ನೊಬ್ರನ್ನ ಇನ್ನೊಬ್ರು ಕೇಳಿದ್ರು, ಆಗೇನಾಗ್ತದೆ, ಅದು ಸತ್ಯ ಸ್ನೇಹದ ರಿಟರ್ನ್ ರೆಸ್ಪಾಂಡ್ ಆಗ್ತದೆ. ಈ ರೀತಿ ಸ್ನೇಹಿ ಮಕ್ಕಳ ಎಕ್ಸಾಂಪಲ್ ನೋಡಿ ಯಾರೇ ಸಂಬಲ್ ಬಂದರೂ ಸಹ ಅವರಿಗೆ ಸಾಹಸವನ್ನ ಕೊಡಬೇಕು, ಧೈರ್ಯ ಕೊಡಬೇಕು. ಸಂಘಟನೆಯಲ್ಲಿ ಸೇವೆ ಮಾಡುವ ಸಾಧನ ಗೊತ್ತಾಗ್ಬಿಡ್ತದೆ. ಎಲ್ಲಿ ಮಾಯೆ ನೋಡ್ತದೆ, ಇವರಲ್ಲಿ ಬಹಳಷ್ಟು ಏಕತೆ ಇದೆ ಅಂದಾಗ ಮಾಯೆ ಏನ್ ಮಾಡ್ತದೆ, ಏಕತೆನ ಹೊಡಿಲಿಕ್ಕೆ ಪ್ರಯತ್ನ ಮಾಡ್ತದೆ. ಆದ್ರೆ ಬಾಬಾ ತಿಳಿಸ್ಕೊಡ್ತಾರೆ, ನಿಮ್ಮ ಏಕತೆ ಒಡಿಲಿಕ್ಕೆ ಯಾರಿಂದೂ ಸಾಧ್ಯ ಇಲ್ಲ. ಏಕಮತ ಮತ್ತು ಏಕರಸ ಸ್ಥಿತಿಯ ಸಂಸ್ಕಾರವೇ ಸತ್ಯುಗದ ಒಂದು ರಾಜ್ಯದ ಸ್ಥಾಪನೆ ಮಾಡ್ತದೆ. ಇವತ್ತಿನ ಸ್ಲೋಗನ್ ಆಗಿದೆ, ಕರ್ಮ ಮತ್ತು ಯೋಗದ ಬ್ಯಾಲೆನ್ಸ್ ಇಟ್ಕೊಳ್ಳೋರೇ ಸಫಲ ಯೋಗಿಯಾಗಿದ್ದಾರೆ. ಇವತ್ತಿನ ವಿಶೇಷ ನೋಟ್ ಏನಾಗಿದೆ ಅಂದ್ರೆ, ಸತ್ಯುಗಿ ಸಂಗಮಯುಗಿ ಸರ್ವ ತೀವ್ರ ಪುರುಷಾರ್ಥಿ ಸೋದರ ಸೋದರರಿಗೆ ಹೊಸ ಯುಗದ ಜೊತೆಗೆ ಹೊಸ ವರ್ಷದ ಬಹಳ ಬಹಳ ಶುಭಾಶಯಗಳು. ಅಂದ್ರೆ ಇವತ್ತು ಬಾಬಾ ಹೊಸ ವರ್ಷಕ್ಕೆ 1ನೇ ತಾರೀಕು ತಾನೆ, ಅದಕ್ಕೆ ಹೊಸ ವರ್ಷಕ್ಕೆ ಶುಭಾಶಯ ಹೇಳ್ತಾ ಇದ್ದಾರೆ. ಹೊಸ ವರ್ಷ ಅಂದ್ರೆ ಮೊದಲೇ ಜನವರಿ ತಿಂಗಳು ಮೊದಲ ತಂದೆ ಸ್ಮೃತಿಯ ಮಾಸ, ಅಂದ್ರೆ ಬ್ರಹ್ಮ ತಂದೆಯ ಸ್ಮೃತಿಯ ಮಾಸ. ಈ ಸಮಯದಲ್ಲಿ ಬಾಬಾ ಮಕ್ಕಳಿಗೆ ಅವ್ಯಕ್ತ ವತನದಲ್ಲಿ ಸೂಕ್ಷ್ಮ ಲೀಲೆಯ ಒಂದು ಅನುಭವ ಮಾಡಿಸ್ತಾರೆ. ಜೊತೆಗೆ ಸ್ವಯಂ ಬ್ರಹ್ಮ ತಂದೆ ಸಮಾನ ಸಂಪನ್ನ ಹಾಗೂ ಸಂಪೂರ್ಣ ಆಗೋದಕ್ಕೋಸ್ಕರ ಇಡೀ ತಿಂಗಳು ನಾವೇನ್ ಮಾಡ್ಬೇಕು, ಬಂಧನ ಮುಕ್ತ ಜೀವನ್ ಮುಕ್ತ ಸ್ಥಿತಿಯನ್ನಾಗಿ ಮಾಡ್ಲಿಕ್ಕೆ ಮನಸ್ಸು ಹಾಗೂ ಮುಖದ ಮೌನ ಮಾಡ್ಬೇಕು. ಬುದ್ಧಿ ಬಲದಿಂದ ಅವ್ಯಕ್ತ ವತನದ ಒಂದು ವಿಹಾರ ಮಾಡಿ. ಇದೇ ಲಕ್ಷ್ಯದಿಂದ ಈ ಮಾಸ ಅವ್ಯಕ್ತ ಇಶಾರೆಯನ್ನ ಕಳಿಸ್ಕೊಡ್ತಾ ಇದ್ದಾರೆ. ಇವತ್ತಿನ ಅವ್ಯಕ್ತ ಸೂಚನೆ, ಈ ಒಂದು ಅವ್ಯಕ್ತ ಮಾಸದಲ್ಲಿ ಬಂಧನ ಮುಕ್ತರ ಇದ್ದು ಜೀವನ್ಮುಕ್ತ ಸ್ಥಿತಿಯ ಅನುಭವ ಮಾಡಿ. ಬಾಬಾ ಇಚ್ಛೆ ಪಡ್ತಾರೆ, ನನ್ನ ಪ್ರತಿಯೊಂದು ಮಗು ಮುಕ್ತಿ ಜೀವನ್ ಮುಕ್ತಿ ಆಸ್ತಿಗೆ ಅಧಿಕಾರಿಯಾಗಲಿ ಅಂತ. ಈಗ ಅದರ ಅಭ್ಯಾಸವನ್ನ ಮಾಡಬೇಕು. ಆಗ ಸತ್ಯುಗದ ಒಂದು ಸ್ವಾಭಾವಿಕ ಜೀವನ ಆಗ್ಬಿಡ್ತದೆ. ಆದ್ರೆ ಆಸ್ತಿಗೆ ಅಧಿಕಾರಿ ಈಗ ಸಂಗಮಯುಗದಲ್ಲೇ ಆಗ್ಬೇಕು. ಅದಕ್ಕೋಸ್ಕರ ಯಾವುದೇ ಬಂಧನ ನಮ್ಗೆ ಎಳಿಬಾರ್ದು. ಅದಕ್ಕೆ ಏನೇ ವಿಚಾರ ಬಂದ್ರು ಸಹ ಅದನ್ನ ನಿವಾರಣೆ ಮಾಡಿ ಅಂತ. Okay, Om Shanti. Have a nice day, take care. ಮತ್ತು ಜೊತೆಗೆ ನಿಮಗೆಲ್ಲರಿಗೂ ಸಹ ಹೊಸ ವರ್ಷದ ಶುಭಾಶಯಗಳು. ಶಿವಬಾಬಾ ಸದಾ ಕಾಲ ನಿಮಗೆ ಸುಖ, ಶಾಂತಿ, ಐಶ್ವರ್ಯ, ಕೀರ್ತಿ, ಸಂಪತ್ತನ್ನ ಕರುಣಿಸಲಿ. ಜೊತೆಗೆ ತೀವ್ರ ಪುರುಷಾರ್ಥಿಯಾಗಿ ಅನೇಕರ ಜೀವನವನ್ನ ಉದ್ಧಾರ ಮಾಡಲಿಕ್ಕೆ ನಿಮಿತ್ತಮಾಗ್ರಿ. ಓಕೆ, ಓಂ ಶಾಂತಿ.